ರೀ,
ಹಾ.
ಪಿ ಎಂಗೂ ಸಿ ಎಂಗೂ ಒಂದ್ ಮೇಲ್ ಹಾಕಿ. ಅಯ್ಯೋ, May ಹ್ಞೂ ಕಣ್ರಿ.
ಏನಂದೆ? P M C M? ಏನ್ ಮಾಡ್ದೆ ನಾನು ಅಂತದ್ದು?
ಅಲ್ಲಲ್ಲ, ನಿಮ್ ಮೇಲಲ್ಲ, ಮೇಲ್ ಹಾಕೋಣ ಅಂದೆ ನಾನು.
ಓ ಹಾ, ಇಮೇಲ್.
ಹಾ, ಇಮೇಲ್ ಹಾಕೋಣ ಅಂತ ಅನ್ಕೊಂಡಿದ್ದೀನಿ.
ಹ್ಮ್. ಏನದು ಅಂತದ್ದು?
ಏನು ಅಂದ್ರೆ, ಈಗ ಆಫೀಸ್ ಟೈಮಿಂಗ್ಸ್ ನ ಚೇಂಜ್ ಮಾಡ್ಬಿಡ್ಬೇಕು.
ಹಾ. ಓ, ಯಾಕೆ?
ಹಾ, ಗಂಡಸರಿಗೆ ಬೆಳಿಗ್ಗೆ ಆರರಿಂದ ಎಂಟು, ಹೆಂಗಸರಿಗೆ ಬೆಳಿಗ್ಗೆ ಹನ್ನೊಂದರಿಂದ ನಾಲ್ಕು.
ಗಂಡಸರು ಆರರಿಂದ ರಾತ್ರಿ ಎಂಟು ಗಂಟೆವರೆಗೂ ಏನ್ ಪಾಪ ಮಾಡಿದ್ರಂತವ್ರು?
ಹಾ ನೋಡ್ರಿ, ಹೆಂಗಸರಿಗೆ ಹನ್ನೊಂದರಿಂದ ನಾಲ್ಕು ಮಾಡಿದ್ರೆ ಪಾಪ ಮನೇಲೂ ಕೆಲಸ ಮಾಡಿ, ಮಕ್ಕಳನ್ನ ನೋಡ್ಕೊಂಡು ಅಡ್ಗೆನೂ ಮಾಡಿ ಎಷ್ಟು ಕೆಲಸ ಮಾಡ್ಬೇಕಾಗತ್ತ ಅವ್ರು.
ಹಾ. ಓ, ಗಂಡಸರು
ಆರ್ ಗಂಟೆಗೆ ಹೋಗಿ ಎಂಟು ಗಂಟೆಗೆ ಬರ್ಬೇಕು ಅವರು.
ಮನೇಲಿ ಅವ್ರ ಕೆಲಸ ಇರಲ್ಲ.
ಏನ್ ಮಾಡ್ತಾರೆ? ಎಲ್ಲ ಗಣಪತಿ ತರ ಕೂತಿರ್ತಾರೆ.
ಹ್ಮ್ ಹ್ಮ್
ಹಾ, ಹಿಂಗ್ ಹೊಟ್ಟೆ ಬೆಳೆಸ್ಕೊಂಡು ಕಾಫಿ ಕೊಡು, ತಿಂಡಿ ಕೊಡು, ಟೀ ಕೊಡು, ಕಾಫಿ ಕೊಡು, ಇದೇ ಇರುತ್ತೆ.
ಹ್ಮ್.
ಇಲ್ದಿದ್ರೆ ಪೇಪರ್ ಇಟ್ಕೊಂಡು ನೀನ್ ಕೂತ್ ಬಿಡೋದು, ಪಬ್ಲಿಷ್ಡ್ ಬೈ, ಎಡಿಟೆಡ್ ಬೈ, ಇಲ್ಲಿವರೆಗೂ ಓದ್ಬಿಡೋದು. ಆಮೇಲೆ ಟಿವಿ ಚಾನಲ್, ಎಲ್ಲ ಚಾನಲ್ ಹಾಕೊಂಡು ಕೂತಿರೋದು, ಇಷ್ಟೇ ಅವ್ರು ಮಾಡೋದು. ಅದ್ರ ಬದಲು ಬೆಳಗ್ಗೆ ಆರರಿಂದ ಎಂಟು ಗಂಟೆ ಕೆಲಸ ಮಾಡಿದ್ರೆ ಎಷ್ಟು ಬೆನಿಫಿಟ್ಸ್ ಇದೆ ಗೊತ್ತಾ?
ಓ, ಹಂಗೆ.
ಹ್ಮ್ ಹೋಗ್ಬೇಕಾದ್ರೆ ಟ್ರಾಫಿಕ್ ಇರಲ್ಲ, ಅಲ್ಲೇ ತಿಂಡಿ ತಿನ್ಬಿಡ್ತಾರೆ.
ಹ್ಮ್
ಮಧ್ಯಾಹ್ನ ಊಟ ಆಗುತ್ತಾ, ಸಾಯಂಕಾಲ ಬರ್ಬೇಕಾದ್ರೆ ಏಳು ಗಂಟೆಗೆ ಸ್ವಲ್ಪ ಸ್ನಾಕ್ಸ್ ತಿನ್ಕೊಂಡ್ ಬಂದ್ಬಿಟ್ರೆ ರಾತ್ರಿ ಬರೋ ಅಷ್ಟೊತ್ತಿಗೆ ಮನೆಗೆ ಎಂಟೂವರೆ ಆತೈತಾ.
ಹ್ಮ್. ಹೌದು.
ಮನೆಗ್ ಬಂದು ಒಂದ್ ಚೊಂಬ್ ನೀರ್ ಕುಡಿದ್ಬಿಟ್ಟು ಆ ಸಾಕ್.
ನೀರಷ್ಟೇ, ಊಟ?
ಅಯ್ಯೋ, ಅದೆಲ್ಲ ತಿನ್ ಊಟ ಬೇರೆನಾ?
ಹ್ಮ್. ಚೊಂಬು ನೀರು ಅಷ್ಟೇ.
ಚೊಂಬ್ ನೀರ್ ಕುಡಿದ್ಬಿಟ್ಟು ಮಲ್ಕೊಂಡ್ಬಿಡ್ಬೋದು.
ಹ್ಮ್.
ಇದರಿಂದ ದೇಶದ ಎಕಾನಮಿ ಎಷ್ಟು ಇಂಪ್ರೂವ್ ಆಗುತ್ತೆ. ಟ್ರಾಫಿಕ್ ಇಲ್ದಲೇ ಅವ್ರು ಹೋಗ್ ಬರ್ತಾರಾ?
ಓ
ಮತ್ತೆ ಹೆಂಗಸರೆಲ್ಲ ಆರಾಮಾಗಿಯೂ ಇರ್ತಾರೆ.
ಓ
ಇದು ನಿಜವಾದ ಬೆನಿಫಿಟ್.
ಓ, ಯಾವಾಗ ಹಾಕ್ಬೇಕು ಅಂತಿದ್ಯೋ ಇಮೇಲು?
ಈಗ ಹಾಕೋಣ ಅಂತ ಅನ್ಕೊಂಡಿದ್ದೀನಿ.
ಹಬ್ಬ, ಸದ್ಯ ನೀನ್ ಇಮೇಲ್ ಹಾಕಕ್ ಮುಂಚೆ ನಾನ್ ರಿಟೈರ್ ಆಗ್ಬಿಟ್ಟಿದ್ದೀನಿ.
ಲ್ಯಾಪ್ಟಾಪ್ ಮೇಲಿದೆ, ತರ್ತೀನಿ. ಏಕೆ? ಹಾ.
ಹಾ.